ಮುಖ್ಯವಾಗಿ ಈ ದಿನ ನಿಜವಾದ ಒಂದು ಹೋರಾಟಗಾರರು, ಒಂದು ಕಾರ್ಯಕರ್ತರು ಅಂದರೆ ತಾವೇ. ಯಾಕೆಂದರೆ ರಾತ್ರಿಯಿಂದ ಮಳೆ ಸುರಿತಾ ಇದೆ. ಈ ಚಳಿ ಮಳೆ ಗಾಳಿ ಅನ್ನೋದೇ ತಾವೆಲ್ಲ ಇವತ್ತು ಬಂದಿದ್ದೀರ. ನಿಮಗೆ ನನ್ನ ಪರವಾಗಿ ಧನ್ಯವಾದಗಳನ್ನು ನಾನು ಅರ್ಪಿಸ್ತೇನೆ. ಯಾಕೆ ಅಂತಂದರೆ ಪಾಪ ಅವರು ರಾತ್ರಿ 2:30ಗೆ ಎದ್ದು ಬಾಗೇಪಲ್ಲಿ 70 ಕಿಲೋಮೀಟ್ರಿಂದ ಬಂದಿದ್ದಾರೆ. ಅಂದರೆ ಇಲ್ಲಿ ಬೆಂಗಳೂರಾಗ ಇರೋರು ಬರೋರು ಕಡಿಮೆ ಇರಲಿ, ಮುಂದಿನ ದಿನಗಳಲ್ಲಿ ಅವ್ರಿಗೂ ಬರ್ತಾರೆ. ಸ್ನೇಹಿತರೆ, ನಮ್ಮ ನಂಜುಂಡೇಗೌಡರು ಹಲವಾರು ವಿಚಾರಗಳನ್ನ ಹೇಳಿದರು. CBT meeting ಇತ್ತು, ಒಂದು ಮಹತ್ವದ ಸಭೆ ನಡೀತು. ಬಹಳ ಮುಖ್ಯವಾದ ವಿಚಾರಗಳು ಅಲ್ಲಿ ಚರ್ಚೆ ಆಗಿದೆ. ಸರ್ಕಾರ ನಮ್ಮ ಪರವಾಗಿದೆ. ಏನು ನಮ್ಮ ನಿಯೋಗ ಇದೆಯಲ್ಲ, NAC ನಿಯೋಗ, ಕೇಂದ್ರ ಸಚಿವರಾದ ಶ್ರೀ ಮನ್ಸುಖ್ ಮಾಂಡವ್ಯವರನ್ನ ಭೇಟಿಯಾಗಿ 29ನೇ ತಾರೀಕು 2 ಗಂಟೆ ಸಂದರ್ಭದಲ್ಲಿ ಭೇಟಿಯಾಗಿ ಚರ್ಚೆ ಮಾಡಿದ್ದಾರೆ. ಸರ್ಕಾರ ನಿಮಗೆ ನಿಮ್ಮ ಬೇಡಿಕೆಗಳನ್ನು ಈಡೇರಿಸೋಕ್ಕೆ ನಾವು ಸಿದ್ಧವಾಗಿದ್ದೀವಿ. ಯಾವುದೇ ರೀತಿಯ ತಾವು ಅಜಿಟೇಷನ್ ಪ್ರತಿಭಟನೆಗಳನ್ನು ಮಾಡಬೇಡಿ. ಯಾಕೆ ಅಂತಂದರೆ ಈಗಾಗಲೇ ನಾನು ಅಂದರೆ ಮಂತ್ರಿಗಳು ಈ ಇಲಾಖೆ ವಹಿಸ್ಕೊಂಡು 8 ತಿಂಗಳಾಗಿದೆ. ಈ ಯೋಜನೆಯ ಸಾಧಕ ಬಾಧಕಗಳ ಬಗ್ಗೆ ನಾನು ಅಧ್ಯಯನ ಮಾಡ್ತಾ ಇದ್ದೀನಿ ಮತ್ತು ಒಂದು ಸೂತ್ರವನ್ನು ಸಹ ನಾನು ತಯಾರು ಮಾಡ್ಕೊತಾ ಇದ್ದೀನಿ. ಅಶೋಕ್ ರಾವುತ್ರವರು ಮತ್ತೆ ನಿಮ್ಮ ತಂಡ, ನೀವು ಸಹ ಒಂದು ಸೂತ್ರ ತಯಾರು ಮಾಡ್ಕೊಂಡು ಬನ್ನಿ. ನಿಮ್ಮ ಬೇಡಿಕೆಗಳು ಶೀಘ್ರವಾಗಿ ನಾವು ಈಡೇರಿಸ್ತೀವಿ. ಸಂಘರ್ಷಕ್ಕೆ ಇಳಿಬೇಡಿ. ಇವಾಗ ಗೌಡ್ರು ಹೇಳ್ದಂಗೆ ನಮ್ಮ ಹೋರಾಟ ಅಲ್ಲಿ ಮುಟ್ಟುತ್ತದೆ. ಅದರ ಪ್ರತಿಫಲ ನಮ್ಮ ಮಿನಿಸ್ಟ್ರು ಅದನ್ನ ಹೇಳ್ತಾರೆ. ಸಂಘರ್ಷಕ್ಕೆ ಇಳಿಬೇಡಿ, ಸರ್ಕಾರದ ವಿರುದ್ಧ ನೀವು ಧಿಕ್ಕಾರ ಆಗಲಿ, ಅದು ಪ್ರತಿಭಟನೆ ಅಲ್ಲಿ ಸದ್ಯಕ್ಕೆ ಮಾಡಬೇಡಿ ಅಂತ ಅಂದ್ಬಿಟ್ಟು ಅವ್ರು ಮನವಿ ಮಾಡ್ಕೊಂಡಿದ್ದಾರೆ. ಇದು ಏನು ತೋಚುತ್ತೆ ಅಂದರೆ, ರಾಷ್ಟ್ರಾದ್ಯಂತ ಹೋರಾಡ್ತಕ್ಕಂಥ ನಮ್ಮ ಅಶೋಕ್ ರಾವುತ್ರವರ ನೇತೃತ್ವದ ರಾಷ್ಟ್ರೀಯ ಸಂಘರ್ಷ ಸಮಿತಿಯನ್ನ ಕರೆದು ಮಾತಾಡ್ತಕ್ಕಂಥ ಸಂಘಟನೆ ಯಾವುದೋ ಇದ್ರೆ ಇದು NAC. ಈ ಒಂದು NAC ಸಂಘಟನೆಗೆ ನಮ್ಮ ಮಿನಿಸ್ಟರ್ ಅವರು ಬಹಳ ಅಚಲ ವಿಶ್ವಾಸದಿಂದ, ನಂಬಿಕೆಯಿಂದ ಆಶ್ವಾಸನೆ ಕೊಟ್ಟಿದ್ದಾರೆ. ನಾವು ಸಹ ಈ ಒಂದು ಸಂದರ್ಭದಲ್ಲಿ ತಾಳ್ಮೆಯಿಂದ ಕಾಯಬೇಕಾದ್ದು ನಮಗೂ ಸ್ವಲ್ಪ, ಯಾಕೆಂದ್ರೆ ನಾವು ಕಳೆದ 7-8 ವರ್ಷದಿಂದ ಕಾದಿದ್ದೀವಿ. ಇನ್ನೊಂದು ತಿಂಗಳು 15 ದಿನದಲ್ಲಿ ಏನೂ ಆಗಲ್ಲ. ಹಾಗಾಗಿ ನಾವು ಹಾಗಂತ ನಾವು ಸುಮ್ಮನೆನೂ ಇರೋಕ್ಕಾಗೋದಿಲ್ಲ. ಮೌನವಾಗಿ ನಮ್ಮ ಏನು ಪ್ರತಿಭಟನೆ ಕಾರ್ಯಕ್ರಮಗಳಿದೆ ಅದನ್ನು ನಾವು ಮುಂದುವರಿಸಲೇಬೇಕಾಗ್ತದೆ. ಯಾಕೆಂದ್ರೆ ಮರೆತು ನಾವು ಮಲಗಕ್ಕಾಗಲ್ಲ. ಅವರು ನಮ್ಮ ಬೇಡಿಕೆ ಈಡೇರಿಸಲಿ. ಬಟ್ ಅವರೊಂದು ಮಾತು ಹೇಳ್ತಾರೆ, ನಾವು ಬೇರೆ ಮಿನಿಸ್ಟರ್ ತರಲ್ಲ, ಈ ಒಂದು ನಿಟ್ಟಿನಲ್ಲಿ ನಾನು ಕ್ರಮ ತಗೊಂಡೇ ತಗೊಂತೀನಿ ಅಂತಲೇ ಒಂದು ಸಂಪೂರ್ಣವಾದ ವಿಶ್ವಾಸವನ್ನು ನಮ್ಮ ನಾಯಕರಿಗೆ ತಿಳಿಸಿದ್ದಾರೆ. ಇನ್ನು CBT meeting ಅದೇ ಮಿನಿಸ್ಟರ್ ಹೇಳಿದ್ದಾರೆ, CBT meeting ಬಗ್ಗೆ ನೀವು ಯಾಕೆ ತಲೆ ಕೆಡ್ಸ್ಕೊಂತೀರಾ? ನಾನು CBT meeting ಸಭೆ ಅಧ್ಯಕ್ಷ, ನಾನು ಚೇರ್ಪರ್ಸನ್. ಇನ್ನು 10 ಸಭೆ ಬೇಕಾದ್ರೆ ಮಾಡೋಣ.
CBT meeting ಬಗ್ಗೆ ನೀವು ತಲೆ ಕೆಡಿಸ್ಕೊಂಬೇಡಿ, ಅದು ಸಹ ವಿಚಾರ ಪ್ರಸ್ತಾಪ ಆಗಿದೆ. ಇನ್ನು CBTನಲ್ಲಿ ಆಡಳಿತಾತ್ಮಕ ವಿಚಾರಗಳು ಮಾತ್ರ ನಿರ್ಣಯ ತಗೊಂತಾರೆ ಹೊರತು ನಮ್ಮ ನಿವೃತ್ತರ ಬಗ್ಗೆ ಇದುವರೆಗೆ ಯಾವುದೇ ನಿರ್ಣಯವನ್ನು ತಗೊಂಡಿಲ್ಲ ಅವರು. ಈಗ ನಿನ್ನೆ ಆಡಳಿತಾತ್ಮಕ ಕೆಲವಾರು ಈಗ ಈ ಮದುವೆ ಮುಂಜಿ ಕಾರ್ಯಕ್ರಮಕ್ಕೆ ಒಂದು 50,000ದ 1 ಲಕ್ಷಕ್ಕೆ ಏರಿಸಿರೋದಿರ್ಬೋದು. ಮತ್ತು ನಾವು ರಿಟೈರ್ಡ್ ಆದಾಗ ಕೊನೆ ತಿಂಗಳವರೆಗೂ ನಮಗೆ ಬಡ್ಡಿ ಕೊಡ್ತಾ ಇದ್ರು ಪೆನ್ಷನ್ ಸೆಟ್ಲ್ಮೆಂಟ್ ಆಗ್ಬೇಕಾದ್ರೆ. ಈಗ ಹಂಗಲ್ಲ, ನಾವು ರಿಟೈರ್ಡ್ ಆಗೋದು ಹಿಂದಿನ ದಿನವರೆಗೂ ಬಡ್ಡಿ ಕ್ಯಾಲ್ಕುಲೇಷನ್ ಕೊಡಬೇಕು ಅಂತ ಮಾಡ್ತಾ ಇದ್ದಾರೆ. ಹಿಂಗೆ ಅಥವಾ ಹಲವಾರು EDL ಇರ್ಬೋದು, ಈ ಎಲ್ಲ ವಿಚಾರಗಳನ್ನ ಅವರು ನಿನ್ನೆ CBT ಮೀಟಿಂಗಲ್ಲಿ ಆಗಿದೆ. ಇದೆಲ್ಲಕ್ಕೂ ಮುಖ್ಯವಾಗಿ ವಾರ್ಷಿಕ ವರದಿಗಳು ಸಹ ಮಂಡನೆ ಆಗಿದೆ. ಈ ವರದಿ, ಅವರ ವರದಿ ಪ್ರಕಾರ ಏನು ಹೇಳ್ತಾರೆ, 1,000 ರೂಪಾಯಿ ಏನೀಗ ಪಿಂಚಣಿ ಪಡೀತಾರೆ, 1,000ಕ್ಕಿಂತ ಕೆಳಪಟ್ಟು 36,60,000 ಜನ ಪಿಂಚಣಿ ಪಡೀತಾ ಇದ್ದಾರೆ. ಅಂದರೆ ಅಲ್ಲಿ ಆವರೇಜ್ 720, ಏನು 46% ಜನ ಇದ್ರಲ್ಲ, ಬರೀ 726 ಪಡೀತಾ ಇದ್ದಾರೆ. 1,001ರಿಂದ 1,500ವರೆಗೂ ಆ 11,800 ಚಿಲ್ಲರೆ ಪಡಿತಾ ಇದ್ದಾರೆ, ಅವರು ಸಹ 15%. ಹಾಗೆ 1,500ರಿಂದ 2,000ದವರೆಗೂ ಅವರು ಸಹ 11 ಲಕ್ಷ ಚಿಲ್ಲರೆ ಪಡಿತಾ ಇದ್ದಾರೆ. ಒಟ್ಟಾರೆ ಇದೆಲ್ಲ 72% ನಮಗೆ ಬಿಲೋ, ಅಂದರೆ ಕಡಿಮೆ, 2,000ಕ್ಕಿಂತ ಕಡಿಮೆ ಪಿಂಚಣಿನ ನಾವೀಗ ಪಡಿತಾ ಇದ್ವಿ. ಅದು ಸಹ ವರದಿ ಬಣ್ಣೆ ಮಾಡಿದ್ದಾರೆ. ಅವರ ಒಂದು ಅಂಕಿಅಂಶ ನಾನು ನಿಮ್ಗೆ ಹೇಳ್ತಾ ಇರೋದು. ಒಟ್ಟಾರೆ ನಮಗೆ ಕೊಡ್ತಕ್ಕಂಥ ಪಿಂಚಣಿ 1,475. ಒಬ್ರಿಗೆ 5,000 ಇರ್ಬೋದು, 3,000 ಇರ್ಬೋದು, 500 ಇರ್ಬೋದು, ಒಬ್ರಿಗೆ 2,000 ಇರ್ಬೋದು. ಇದು ನಿನ್ನೆಯಲ್ಲಿ ಆಗಿರ್ತಕ್ಕಂಥ ಒಂದು ವಿಚಾರ.